ಲೋಕ ಗೆಲ್ಲಲು ಈಗಾಗಲೇ ರಾಜ್ಯದಲ್ಲಿ ದೋಸ್ತಿ ಸಾಕಷ್ಟು ಸರ್ಕಸ್ ಮಾಡ್ತಾ ಇದೆ, ಸಾಕಷ್ಟು ತಂತ್ರಗಳನ್ನ ಹೆಣಿತಾ ಇದೆ. ಮೊದಲು ಭಿನ್ನಮತ ಬಿಕ್ಕಟ್ಟು ಬಗೆಹರಿಸಲು ಪ್ರಿಫರೆನ್ಸ್ ಅನ್ನ ಕೊಡೋಣ. HDD ಭೇಟಿ ಬೆನ್ನಲ್ಲೇ ಸಿಎಂ HDKಯನ್ನ ಭೇಟಿಯಾಗಿದ್ದಾರೆ congress leaders. HDK ಭೇಟಿಯಾಗಿದ್ದಾರೆ congress leaders. ಸಿಎಂ ಭೇಟಿ ಮಾಡಿದ dinesh gundu rao, ಜಮೀರ್ ಬೆಂಗಳೂರಿನ ಜೆಪಿ ನಗರದ ಸಿಎಂ ನಿವಾಸದಲ್ಲಿ ಭೇಟಿ ಮಾಡಲಿದ್ದಾರೆ. ಕೆಲ ಕ್ಷೇತ್ರಗಳಲ್ಲಿ ಭುಗಿಲೆದ್ದಿರುವಂತಹ ಭಿನ್ನಮತ ಶಮನ ಕುರಿತು ಇವತ್ತು ಸಿಎಂ ಜೊತೆಗೆ ಚರ್ಚೆ ಮಾಡಲಿದ್ದಾರೆ. ಸಿಎಂ ಜೊತೆ ಸುದೀರ್ಘವನ್ನ ಕಾಂಗ್ರೆಸ್ ನಾಯಕರು ಚರ್ಚೆ ನಡೆಸಿದ್ದಾರೆ ಸುದೀರ್ಘವಾಗಿ. ಒಂದ್ ಕಡೆ ಕಾಂಗ್ರೆಸ್ 28 ಕ್ಷೇತ್ರಗಳಲ್ಲಿ, ಕಾಂಗ್ರೆಸ್ 20 ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ರೆ ಜೆಡಿಎಸ್ 8 ಕಡೆ ಸ್ಪರ್ಧಿಸ್ತಾ ಇದೆ. ಹೀಗಾಗಿ ಟಿಕೆಟ್ ಹಂಚಿಕೆಯಲ್ಲಿ ಕೆಲ ಕ್ಷೇತ್ರಗಳಲ್ಲಿ ಅಸಮಾಧಾನ ಇರುವಂತಹದ್ದು. ತುಮಕೂರು, ಮಂಡ್ಯ, ಹಾಸನ, ಕಲಬುರಗಿ ಸೇರಿ ಇನ್ನ ಕೆಲ ಕ್ಷೇತ್ರದಲ್ಲಿ ಬಂಡಾಯ ಈಗಾಗಲೇ ಶುರುವಾಗಿದೆ. ಹೀಗಾಗಿ ಮೊದಲು ಪಕ್ಷದೊಳಗಿನ ಬಂಡಾಯ ಬೇಸರವನ್ನ ಶಮನ ಮಾಡಬೇಕು ಅಂತ ಹಿರಿಯ ನಾಯಕರು ನಿರ್ಧರಿಸಿದ್ದಾರೆ. ಸೊ ಹೀಗಾಗಿ HDD ಭೇಟಿ ಬೆನ್ನಲ್ಲೇ ಇವತ್ತು cm hdk ಅವರನ್ನ congress leaders ಭೇಟಿಯಾಗಿದ್ದಾರೆ. ಸಿಎಂ ಅನ್ನ dinesh gundu rao, ಜಮೀರ್ ಇವತ್ತು cm HD Kumaraswamy ಅವರನ್ನ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಜೆಪಿ ನಗರದ ಸಿಎಂ ನಿವಾಸದಲ್ಲಿ ಇವತ್ತು ಸಿಎಂ ಜೊತೆಗೆ ಯಾವ ರೀತಿ ಭಿನ್ನಮತವನ್ನ ಶಮನ ಮಾಡಬೇಕು ಅನ್ನುವಂತಹ ವಿಚಾರ ಚರ್ಚೆ ಮಾಡಲಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ. ಎಸ್ ಕಿರಣ, ಏನಿ ಭೇಟಿ ಉದ್ದೇಶ ಅಂತ, ಯಾವ ರೀತಿ ಭಿನ್ನಮತಗಳನ್ನ ಸರಿಪಡಿಸ್ತಾರೆ, ಏನೆಲ್ಲ ಚರ್ಚೆ ಮಾಡಬಹುದು ಅಂತ ಸಿಎಂ ಜೊತೆಗೆ?
ನಮ್ರತಾ, ಈಗಾಗ್ಲೇ ಏನು ತುಮಕೂರಿನಲ್ಲಿ ಮುದ್ದಹನುಮೇಗೌಡ ಅಂದ್ರೆ ಹಾಲಿ ಇರುವಂತಹ ಒಂದು ಸಂಸದರೇನಿದ್ದಾರೆ ಅವರು ಬಂಡಾಯ ಅಭ್ಯರ್ಥಿಯಾಗಿ ಏನು ಚುನಾವಣೆಗೆ ನಿಲ್ಲಲಿಕ್ಕೆ ಚಿಂತನೆಯನ್ನ ಮಾಡ್ತಿರುವಂತದ್ದು ನಿಜಕ್ಕೂ ಜೆಡಿಎಸ್ ಪಾಳೆಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು dinesh gundu rao ಸ್ವತಃ ಏನು ಸಿಎಂ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸ್ತಾರೆ. ಅದಾದ ನಂತರ ಏನು ತುಮಕೂರು ಅಭ್ಯರ್ಥಿಯಾಗಿರುವಂತಹ ಜೊತೆಗೆ ಜೆಡಿಎಸ್ ವರಿಷ್ಠ ದೇವೇಗೌಡರ ಅವರನ್ನು ಸಹ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಮುದ್ದಹನುಮೇಗೌಡ ಏನು ಕಾಂಗ್ರೆಸ್ ನಾಯಕರೇನಿದ್ದಾರೆ, ನಮ್ಮಿಂದ ಯಾವುದೇ ರೀತಿಯಾದಂತಹ ಲೋಕಸಭಾ ಚುನಾವಣೆಯಲ್ಲಿ ತೊಂದರೆ ಆಗಲ್ಲ, ನೀವು ಯಾವುದೇ ರೀತಿಯಾದಂತಹ ಎದುರ್ಕೊಳ್ಳೋ ಅಗತ್ಯ ಇಲ್ಲ, ನಿಮ್ಮನ್ನ ಗೆಲ್ಲಿಸ್ಕೊಂಡ್ ಬರುವಂತಹ ಏನು ಕರ್ತವ್ಯ ನಮ್ಮದು ಅನ್ನುವಂತಹ ಒಂದು ಮಾತುಕತೆಯನ್ನ ಅಂದ್ರೆ ಒಂದು ಭರವಸೆಯನ್ನ ಸಿಎಂ ಕುಮಾರಸ್ವಾಮಿಗೆ ಜೊತೆಗೆ ದೇವೇಗೌಡ ಅವರಿಗೆ ನೀಡಿರುವಂತದ್ದು. ಯಾಕೆಂತ ಹೇಳಿದ್ರೆ ಪ್ರಮುಖವಾಗಿ ಏನು ದೊಡ್ಡಗೌಡ್ರಿಗೆ ಜೊತೆಗೆ ಏನು ತಮ್ಮ ಇಬ್ಬರು ಮೊಮ್ಮಕ್ಕಳಿಗೆ ಎದುರಾಳಿಗಳು ಏನಿದ್ದಾರೆ ಅವರು ಬಿಜೆಪಿಯಿಂದ ಅಲ್ಲ, ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಬಂಡಾಯ ಎದ್ದಂತಹ ನಾಯಕರೇ ಈಗ ಜೆಡಿಎಸ್ ನಾಯಕರ ವಿರುದ್ಧವಾಗಿ ಒಂದು ಪೈಪೋಟಿಯನ್ನ ಮಾಡ್ತಾ ಇರುವಂತಹದ್ದು. ಜೊತೆಗೆ ಈಗಾಗಲೇ ಏನು ದೇವೇಗೌಡ ವಿರುದ್ಧ ಮುದ್ದಹನುಮೇಗೌಡ, ಹಾಸನದಲ್ಲಿ ಎ ಮಂಜು, ಜೊತೆಗೆ ಸುಮಲತಾ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ವಿರುದ್ಧವಾಗಿ, ಅಂದ್ರೆ ನಮ್ಮ ನಾಯಕರನ್ನ ನಾವು ಹಿಡಿದು ಇಡುತ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಡೋದ್ರ ಜೊತೆಗೆ ನಿಮ್ಮನ್ನ ಗೆಲ್ಲಿಸ್ಕೊಂಡ್ ಬರುವಂತಹ ಕರ್ತವ್ಯ ನಮ್ಮದು, ನಾವು ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೇವೆ ನಿಮ್ಮ ಪರವಾಗಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ರು. ನಮ್ರತಾ.
ಓಕೆ, ಧನ್ಯವಾದ ಕಿರಣ ತಮ್ಮೆಲ್ಲ ಮಾಹಿತಿಗೆ.